ಜೊತೆಗೆ ಯಾರೇ ಇದ್ರು ಕರ್ಕೊಂಡು ಹೋಗಿ ಸಿನಿಮಾವನ್ನ ನೋಡಿ ಅಂತ ಹೇಳ್ತಾ, ನಮ್ಮ ಮೀಡಿಯಾ ಬಾಂಧವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ, ಇದೇ ರೀತಿ next grand release, grand success meet ಅಲ್ಲಿ ಸಿಗೋಣ ಅಂತ ಹೇಳ್ತಾ ನಾನು ಚೈತ್ರ ವಾಸುದೇವನ್ ಬರ್ತೀನಿ. ನಮಸ್ಕಾರ.
ಸಾರಿ, ಕ್ಷಮೆ ಇರಲಿ. ಅಂದ್ರೆ ರನ್ ಆರ್ಡರ್ ಏನೇನಾಯ್ತು, ವಿನಯ್ ಸರ್ ಇವರೆಲ್ಲ ಲಾಸ್ಟ್ ಅಲ್ಲಿ ಮಾತಾಡ್ಬೇಕಾಯ್ತು, ಸೆಂಟ್ರ್ ಬಂತು. ಐದೈದು ಜನ ಆರ್ಟಿಸ್ಟ್ಗಳು ಮಾತಾಡ್ಬೇಕು ಅಂತ ಇದೆ, ಬಟ್ ಎಲ್ಲರೂ ಒಟ್ಟಿಗೆ ಸ್ಟೇಜ್ ಮೇಲೆ ಬಂದಿದ್ದ ಕಾರಣ ಅಂದ್ರೆ ಯಾರಿಗೂ ಮೈಕ್ ಕೊಡಕ್ಕಾಗಿಲ್ಲ, ಕ್ಷಮೆ ಇರ್ಲಿ. ಸೊ ಎಲ್ಲರೂ ಬಂದು ಸಿನಿಮಾ ನೋಡಿ. ಒಂದ್ ಪಾಂಡಲ್ಲಿ ಏನಾದ್ರು ಬೇಬಿ ಫಿಶ್ ಮಮ್ಮಿ ಫಿಶ್ ನ ಕೇಳಿದ್ರೆ, ಮಮ್ಮಿ ಫಿಶ್ ಮಮ್ಮಿ ಫಿಶ್, ಈ ಸೆಲ್ಫಿಶ್ ಎಲ್ಲ ಎಲ್ಲೋಗಿದ್ದಾರೆ ಅಂದ್ರೆ ಇವರೆಲ್ಲರೂ ಒಂದು ಸರಳ ಪ್ರೇಮ ಕಥೆ ಚಿತ್ರ ನೋಡಕ್ ಹೋಗಿದ್ದಾರೆ ಅಂತ ಅನ್ಬೇಕು. ಸೊ ಆ ರೀತಿ ಇರ್ಬೇಕು. Thank you, ಎಲ್ಲರೂ ಬಂದು ನೋಡಿ.
ಧನ್ಯವಾದಗಳು ಸರ್. ನಿಮ್ಮ 9ನೇ ಸಿನಿಮಾ ಆದಷ್ಟು ಬೇಗ 90 ಸಿನಿಮಾಗಳಾಗ್ಲಿ ಅಂತ ನಾವು ಕೇಳ್ಕೊಂತೀವಿ ಅಂತ ಹೇಳ್ತಾ ಧನ್ಯವಾದಗಳು, ನಮಸ್ಕಾರ.